Hi hello friends, welcome back to Shubhodaya channel. ನಾನಿವತ್ತು ಆಫೀಸಿಂದ ಬಂದಮೇಲೆ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಟೈಮ್ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಕ್ವಿಕ್ಕಾಗಿ ಒಂದು ಪ ಏನೋ ಒಂದು ಪರ್ಚೇಸ್ ಮಾಡಬೇಕಿತ್ತು. ಸೊ ಅದಕ್ಕೆ ನಾವು ಹೊರಗಡೆ ಹೊರಟ್ವಿ.
ನಾವು ವೆರಿ ಸೂನ್ ವೆಕೇಷನ್ ಹೋಗ್ತಾ ಇದ್ದೀವಿ. ಯೂಶ್ವಲಿ ನಾವು ವೆಕೇಷನ್ ಅಂತ ಪ್ಲ್ಯಾನ್ ಮಾಡಿದ್ರೆ ತ್ರೀ ಟು ಫೈವ್ ಡೇಸಲ್ಲೆಲ್ಲ ಹೋಗಿ ರಿಟರ್ನ್ ವಾಪಸ್ ಬರ್ತಾ ಇದ್ವಿ. ಬಟ್ ಈ ಸರ್ತಿ ಮಾತ್ರ ನಾವು ಆಲ್ಮೋಸ್ಟ್ ಟೆನ್ ಡೇಸ್ ಮೇಲೇ ಪ್ಲ್ಯಾನ್ ಮಾಡಿದ್ದೀವಿ. ಆ್ಯಂಡ್ ನಮ್ಮ ಹತ್ರ ಇರೋ ಟ್ರಾಲೀಸ್ ಎಲ್ಲ small and medium size, but ನಮಗೆ ಬೇಕಿರೋದು ಲಾರ್ಜ್ ಸೈಜ್ ಟ್ರಾಲೀಸ್ ಬೇಕಿತ್ತು. ಸೊ ಅದಕ್ಕೆ ಕ್ವಿಕ್ಕಾಗಿ ಮಂತ್ರಿ ಮಾಲ್ಗೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ಹೇಳಿ ಮಂತ್ರಿ ಮಾಲ್ ಕಡೆ ಹೊರಟ್ವಿ. ನೈಟ್ ಆಗಿದ್ದರಿಂದ ಹೊರಗಡೆ ತುಂಬಾ ಚಳಿ ಇತ್ತು. ಆ್ಯಂಡ್
ಮಾಲಲ್ಲಿ ಇನ್ನೂ ನ್ಯೂ ಇಯರ್ ಮತ್ತು ಕ್ರಿಸ್ಮಸ್ಗೆ ಡೆಕೋರೇಷನ್ಸ್ ಎಲ್ಲ ಮಾಡಿದ್ರಲ್ಲ, ಅದೆಲ್ಲ ಕೂಡ ಹಾಗೇ ಇತ್ತು. ಜನ ಕೂಡ ತುಂಬ ಕಡಿಮೆ ಇದ್ದರು, ಯಾಕಂದರೆ ವೀಕ್ ಡೇಸ್ ಆಗಿರೋದ್ರಿಂದ. ಸೊ ನಮಗೂ ಕೂಡ ಬೇಗ ಬೇಗ ಶಾಪಿಂಗ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಯಿತು. ಟ್ರಾಲಿನ ಶಾಪಿಂಗ್ ಮಾಡಿಕೊಂಡು ಅಲ್ಲೇ ಕೆ ಎಫ್ ಸಿಗೆ ಹೋಗಿ ನಮ್ಮ ಡಿನ್ನರ್ ಕೂಡ ಮುಗಿಸ್ಕೊಂಡು ಮನೆಗೆ ರಿಟರ್ನ್ ಬಂದ್ವಿ.